ರೈತರು ತೋಟಗಾರಿಕೆ ಬೆಳೆಗಳನ್ನು ಬೆಳೆಯುವಂತಹ ಸಂದರ್ಭದಲ್ಲಿ ಕೂಡ ಮಾರುಕಟ್ಟೆಯಲ್ಲಿ ಹೇಗೆ ಲಾಭವನ್ನು ಪಡೆಯಬೇಕು ಎನ್ನುವಂಥ ಮಾಹಿತಿಯನ್ನು ಕೂಡ ತಿಳಿದುಕೊಳ್ಳಬೇಕು ಎಂದು ಶಾಸಕ ಟಿ ರಘುಮೂರ್ತಿಯವರು ಹೇಳಿದರು. ಚಳ್ಳಕೆರೆ ನಗರದ ಕೃಷಿ ಸಹಾಯಕ ನಿರ್ದೇಶಕರ ಕಚೇರಿ ಆವರಣದಲ್ಲಿ ಶುಕ್ರವಾರ 2 ಗಂಟೆಗೆ ನಡೆದ ಸಮಗ್ರ ತೋಟಗಾರಿಕೆ ಪದ್ಧತಿಗಳ ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಚಿತ್ರದುರ್ಗ ಜಿಲ್ಲೆಯಲ್ಲಿ ಸಾಕಷ್ಟು ಪ್ರಗತಿಪರ ರೈತರು ಕೂಡ ಇದ್ದಾರೆ. ಅವರು ಕೃಷಿಯ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಅರಿತುಕೊಂಡು ಬೆಳೆಗಳನ್ನು ಬೆಳೆಯುವ ಮೂಲಕ ಮಾರುಕಟ್ಟೆಯಲ್ಲಿ ಉತ್ತಮ ಲಾಭವನ್ನು ಕೂಡ ಪಡೆದುಕೊಳ್ಳುತ್ತಿದ್ದಾರೆ. ಯಾರು ಕೂಡ ಪ್ರಗತಿಪರ ರೈತರು ನಷ್ಟ ಕಂಡಿಲ್ಲ ಎಂದು ಶಾಸಕ ಟಿ ರಘುಮೂರ್ತಿಯವರು ಹೇಳಿದರು. ಈ ಸಂದರ್ಭದಲ್ಲಿ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ಗೌರವಾಧ್ಯಕ್ಷ ಸೋಮಗುದ್ದಿ ರಂಗಸ್ವಾಮಿ, ರಾಜ್ಯ ರೈತ ಸಂಘದ ಹಿರಿಯ ಉಪಾಧ್ಯಕ್ಷ ಕೆಪಿ ಭೂತಯ್ಯ, ಕೃಷಿ ವಿಜ್ಞಾನಿ ಓಂಕಾರಪ್ಪ ಹಾಗೂ ಸಂಪನ್ಮೂಲ ವ್ಯಕ್ತಿಯಾದಂಥ ಯೋಗೇಶ್ ಅಪ್ಪಾಜಿ ಸೇರಿದಂತೆ ಮುಂತಾದವರು ಇದ್ದರು.
ಹಾಗಾಗಿ ಅವರು ಉತ್ಪಾದನೆ ಬಗ್ಗೆ ಏನಿಲ್ಲ, ರೈತರು ಯಾವ್ಯಾವ ಬೆಳೆ ಬೆಳಿಬೇಕು, ಬೆಳೆಯಂಥ ಸಂದರ್ಭದಲ್ಲಿ ಬರ್ತಕ್ಕಂಥ ರೋಗಗಳ ಬಗ್ಗೆ, ಜೊತೆಗೆ ಗೊಬ್ಬರ ಯಾವ ರೀತಿಯಾಗಿ ನಾವು ಉಪಯೋಗಿಸ್ಬೇಕು, ನೀರನ್ನು ಯಾವ ರೀತಿಯಾಗಿ ಉಪಯೋಗಿಸ್ಬೇಕು, ಎಲ್ಲ ಬೆಳೆಗಳು, ವಿಶೇಷವಾಗಿ ಇವತ್ತು ತೋಟಗಾರಿಕೆ ಬೆಳೆಗಳ ಬಗ್ಗೆ ಅವರು ಮಾಹಿತಿಯನ್ನು ಈಗಾಗಲೇ ಕೊಟ್ಟಿದ್ದಾರೆ. ಮತ್ತು ಅದಕ್ಕೆ ಪೂರ್ವ ಓಕೆ, ಅಡಿಕೆ ಸೇರಿ ಅಡಿಕೆ ಮೊದಲ್ಗೊಂಡು ಎಲ್ಲ ಬೆಳೆಗಳ ಬಗ್ಗೆ ಇನ್ನೂ ಅವರಿಗೆ ಟೈಮ್ ಸಾಲಿಲ್ಲ ಅನಿಸುತ್ತೆ. ಇನ್ನು ನೀವು ಟೈಮ್ ಕೊಟ್ಟರೆ ಅವರೇನು ನಿಲ್ಲಿಸೋದಿಲ್ಲ, ಅವರು ರಾತ್ರಿ ಆದ್ರೂ ಹೇಳ್ತಾ ಇರ್ತಾರೆ. ಯಾವ ರೀತಿಯಾಗಿ ನಮ್ಮ ಯೋಗೀಶ್ ಅಪ್ಪಾಜಿಯವರು ನಿರರ್ಗಳವಾಗಿ ನಿರಂತರವಾಗಿ ಮಾತಾಡ್ತಾ ಇದ್ರು, ಮಾತಾಡಿದ್ರು ಅವರು. ಅದೇ ರೀತಿಯಾಗಿ ಅವರು ಉತ್ಪಾದನೆ ಬಗ್ಗೆ ಭಾಳಷ್ಟು ಮಾತನ್ನು ಆಡ್ತಾರೆ. ಅದಕ್ಕೆ ಪೂರಕವಾಗಿ ನಮ್ಮ ಶ್ರೀ ಯೋಗೀಶ್ ಅವರು.